ಜಾಗಗಳಲ್ಲಿ ಎಲ್ಲೆಲ್ಲಿ ನೀರು ತೊಂದರೆ ಆಗ್ತದೆ ಪ್ರಮುಖವಾಗಿ ಎಲ್ಲೆಲ್ಲಿ ನೀರುಗಳು ತೊಂದರೆ ಆಗ್ತದೆ ಅದಕ್ಕೆ ಕೂಡ ನಾವು ಪರಿಹಾರ ಮಾಡ್ತೀವಿ ಕೆಲವೊಂದು ಕಡೆ ಒಂದು ದಿವಸ ಪರಿಹಾರನ ಈಗಾಗಲೇ ಅವರು ಪ್ರಾರಂಭ ಮಾಡಿದ್ದಾರೆ ಕೂಡ ಜನರು ಸಹಕಾರ ಮಾಡಿದ್ದಾರೆ ಮಾಡ್ಕೊಂಡಿದ್ರು ಮಾಡಿದ್ವಿ ಇನ್ನೊಂದು ಕಡೆ ಒಟ್ಟು ಬರ್ನಲ್ಲಿ ಬರ್ತದೆ ಮಾಡಿದ್ದಾರೆ ಇನ್ನು ಕೆಲವೊಂದು ಕಡೆ ಶಿವಾಜಿ ಚೌಕಲ್ಲಿ ಒಂದು ದಿವಸ ಅಲ್ಲಿ ಲೆವೆಲ್ಸ್ ಒಂದೂವರೆ ಮೀಟರ್ ಹೈಟ್ ಇದೆ ಈ ರೀತಿ ಬಂದ್ಲಾ ಮುಂದೆ ದಿನವೊಂದು ಸ್ಯಾಕ್ ಆಗ್ತದೆ ಅದಕ್ಕೆ ನಾನು ನಮ್ಮ ಬೆಂಗಳೂರಿಂದ ಕೆಲವರು ತಜ್ಞರನ್ನೇ ಒಂದು ದಿವಸ ಎರಡು ಮೂರು ದಿವಸದಲ್ಲಿ ಬರ್ತಾರೆ ಬಂದು ಅದಕ್ಕೆ ಮೂರು ಸದಿ ಇಲ್ಲಿ ಇಂಜಿನಿಯರ್ ಸಜೆಸ್ಟ್ ಮಾಡೋದೇನು ಅದನ್ನು ಏನು ಹರಿಜೆಂಟಲ್ ಟನಲ್ ಮಾಡಬೇಕು ಅಂತ ಅದು ಹರಿಜೆಂಟಲ್ ಟನಲ್ ಮಾಡಬೇಕು ಅಥವಾ ಇಲ್ಲಿಂದಲೂ ಬಾಕ್ಸನ್ನು ಕೆಳಗೆ ಇರಿಸಬೇಕು ಅದು ನಾನು ಪ್ರಣೈತದ ನಾನಲ್ಲ ಅವ್ರಿಗೆ ಹೇಳಬೇಕಾಗ್ತದೆ ಅದನ್ನು ಒಂದು ಮಾಡಿಸ್ಲಿಕ್ಕೆ ಅದಕ್ಕೊಂಚು ಎಷ್ಟು ಕೋಟಿ ಎರಡು ಕೋಟಿ ಖರ್ಚು ಆಗ್ಬೋದು ಅಂತ ಇದೆ ಹೆಚ್ಚಿನ ಆಗ್ಬೋದು ಕಡಿಮೆನೂ ಆಗ್ಬೋದು ಅದು ಎಸ್ಟಿಮೇಷನ್ ಈಗ ಪ್ರಮುಖವಾಗಿ ನಾವು ಈ ಮೂರ್ನಾಲ್ಕೈದು ಕಡೆ ಏನೇನು ನೀರುಗಳು ಬರ್ತಾ ಇದ್ದಾವೆ ಎಲ್ಲೆಲ್ಲೂ ಒಂದು ದಿವಸ ಐಡೆಂಟಿಫೈ ಮಾಡಿದ್ದಾವೆ ಈಗ ಎರಡು ನಮ್ಮ ಜಿಲ್ಲಾಧಿಕಾರಿಗಳನ್ನ ಮತ್ತು ಕಮಿಷನರ್ ಅವ್ರನ್ನ ಆಮೇಲೆ ಸಿಇಒ ಮತ್ತು ಎಸ್ ಪಿ ಅವ್ರಿಗೆ ಸಂಬಂಧ ಬರೋದಿಲ್ಲ ಅದು ಕೂಡ ಅವರು ಕೂಡ ನಮ್ಮ ಜೊತೆಗಿದ್ದಾರೆ ಎಲ್ಲವನ್ನ ಕೂಡ ನಾವು ಐಡೆಂಟಿಫೈ ಮಾಡಿದ್ವಿ ಒಂದು ಟೆಂಪ್ರರಿ ಆಗಿ ಒಂದು ದಿವಸ ಏನು ಅದು ನೀರನ್ನು ಇದು ಮಾಡಬೇಕು ಅದು ಈ ಮಳೆ ನಿಂತ ಮೇಲೆ ಒಂದು ದಿವಸ ದರಾಸಲಾದಲ್ಲಿ ಆಗಬಾರ್ದು ಮಳೆ ನಿಂತ ಮೇಲೆ ಒಂದು ದಿವಸ ಪರ್ಮನೆಂಟ್ ಆಗಿ ಲೈನಿಂಗ್ ಮಾಡ್ಕೊಡುವಂಥದ್ದು ಆಗಲಿ ಅದನ್ನು ಏನು ನಿಮ್ಮ ಡ್ರೆಚ್ ಇದು ಮಾಡ್ಕೊಳ್ಳೋದಾಗುತ್ತೆ ಅದನ್ನೆಲ್ಲ ಆಗಿ ಮಾಡಬೇಕು ಮತ್ತು ಜೊತೆಗೆ ನಾನು ಬೆಂಗಳೂರಿಂದ ಕೆಲವೊಂದು ಟೀಮನ್ನು ಕಳಿಸ್ತಾ ಇದ್ದೀನಿ ಅಂತಿಮ ಒಂದು ಸಮಗ್ರವಾಗಿ ನಮಗೆ ಐಡೆಂಟಿಫೈ ಆಗಿದಾವೆ ನಮಗೆ ಅಂತ ಏನೇನಾಗಿದವ ಅಂತೇಳಿ ಏನಾದರೂ ಆದರೆ ಅವರು ಐಡೆಂಟಿಫೈ ಮಾಡಿದ್ವಿ ಅಂತ ಕೆಲಸ ಮಾಡಿಬಿಡ್ತೀವಿ ಆ ಜೊತೆಗೆ ಇನ್ನೂಷ್ಟು ಪರಿಣಾಮಕಾರಿಯಾಗಿ ಆಗಲಿಕ್ಕೆ ಒಂದು ಸಹ ಆ ತಂದೆ ರೊಟ್ಟಿ ಜೊತೆ ಕೂತ್ಕೊಂಡು ದೂರು ಮಾಡಿದ್ದು ಸರಿಯಾದ ಮತ್ತು ಇನ್ನೂ ಹೆಚ್ಚಿನ ಏನೇನು ಮಾಡಬೇಕು ಅದೆಲ್ಲವನ್ನು ಕೂಡ ನಾವು ಮಾಡಿ ಒಟ್ಟಾರೆ ನನ್ನ ಒಂದು ಇಚ್ಛೆ ಇವತ್ತು ಕೆಲಸ ಬಲವಾದಂಥ ಇಚ್ಛೆ ಏನಿದೆ ಅಂದರೆ ಇವತ್ತು ಈ ಸಲ ಇದು ಮುಗಿದ ಮುಂದಿನ ವರ್ಷದಿಂದ ಬಟ್ಟೆಗಳು ಒಳಗಡೆಯಿಂದ ನೀರೇನು ಮಳೆಗಳಾದಾಗ ಎಲ್ಲ ಕಡೆನೂ ದೇಶದಾದ್ಯಂತ ಮಳೆಯಾಗಿದೆ ಅದೆಲ್ಲ ಆಗಿದೆ ಅದು ಅದು ಒಂದು ಭಾಗ ಅದನ್ನು ಯಾವ ರೀತಿ ಈ ಬಡಿ ಬೌಡಿಗಳು ನೀರು ಬರ್ತಾ ಇದೆ ಬಡಿ ಬೌಡಿ ಅಂತ ಒಳಗೆ ನೀರು ಬರ್ತದೆ ಬಡಿ ಬೌಡಿ ಇದು ಪ್ರಾಬ್ಲಮ್ ಸಾಲ್ ಆಗ್ತದೆ ಎಲ್ಲರೂ ಕೂಡ ಇವತ್ತು ನಾವು ಒಂದು ಸಮಗ್ರವಾಗಿ ಒಂದು ಇವತ್ತು ಎಲ್ಲೆಲ್ಲಿ ಇವತ್ತು ಪರಿಹಾರ ಏನು ಬರೀ ಬರೀ ಮೂರು ಹೋಗಿದ್ರೆ ಪರಿಹಾರ ಆಗದಲ್ಲ ಅದು ಪರಿಹಾರ ಬೇಕಲ್ಲ ಆ ಪರಿಹಾರನ ಕೂಡ ನಾವು ವಿಚಾರ ಮಾಡಿದೀವಿ ಆ ಪರಿಹಾರ ತಕ್ಕಂತೆ ನಾನೇ ಜವಾಬ್ದಾರಿಯನ್ನು ಹೊತ್ತು ಎಲ್ಲ ಕೆಲಸಗಳನ್ನ ಮಾಡಿಸಿಕೊಡುವಂಥ ಜವಾಬ್ದಾರಿ ನಾವು ಜಿಲ್ಲಾ ಅವ್ರ ಸಚಿವನಾಗಿದ್ದೇನೆ ನಾನು ಮಾಡ್ತೀನಿ ಇದು ಆ್ಯಕ್ಚುಲಿ ಇಲ್ಲಿ ನಗರ ಶಾಸಕರು ಮಾಡಬೇಕಾಗಿತ್ತು ನಗರ ಶಾಸಕರು ಅವರು ಬಿಜಿ ಇದಾರೆ ಮನೆ ಜನರಿಗೆ ಬಯಕ್ಕೆ ಅವ್ರಿಗೆ ಹಿಂಗೆ ಆ ಹೆಣ್ಮಕ್ಳು ಈ ಹೆಣ್ಮಕ್ಳು ಆ ಧರ್ಮ ಈ ಧರ್ಮ ಆ ಜಾತಿ ಈ ಜಾತಿ ಅವರು ದಾಡಿ ಗೋಪಿ ಮೊಹಮ್ಮದ್ ಬೈಗಂಬರು ಈಗ ಮತ್ತೇನೋ ಲಕ್ಷ ಎಂಥ ಇಂಥದ್ರಲ್ಲಿ ಅವರು ಬಿಸಿ ಇದ್ದಾರೆ ಅವ್ರು ಬಂದು ಈಗ ನಾನು ಎರಡನೇ ಸಲ ಬಾರಿ ಹೊತ್ತು ಮೊನ್ನೆ ನಾನು ಸಭೆನೂ ಕೂಡ ಮಾಡಿದ್ದೆ ಇವತ್ತು ನಾನೀಗ ಮತ್ತೆ ಅದನ್ನು ಬಂದು ವೈಯಕ್ತಿಕವಾಗಿ ನಾನು ಇದು ಮಾಡಿದ್ದೀನಿ ಒಟ್ಟು ಇದಕ್ಕೆ ಪರಿಹಾರ ಪ್ರಾಮಾಣಿಕೋತ್ಸವ ಬಂದು ನೋಡಿ ಅಂತದಲ್ಲ ಪರಿಹಾರ ಏನಿದೆ ಅಂತೇಳಿ ಜಿಲ್ಲಾಧಿಕಾರಿಗಳು ನಾವು ಕೂಡ ಸೂಚನೆ ಮಾಡ್ತೀವಿ ಎಲ್ಲ ಕಾರ್ಪೊರೆಟರ್ಸು ಕೂಡ ಇದೆ ಒಟ್ಟಾರೆ ಈ ಸಮಸ್ಯೆಯನ್ನು ಇವತ್ತು ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಸಂಪೂರ್ಣವಾಗಿದ್ದಾನೆ ಕೆಲಸ ಒಂದು ಟೆಂಪ್ರರಿ ಒಂದು ಪರ್ಮನೆಂಟ್ ಎರಡೂ ಕೂಡ ಮಾಡಿಸಿ ಮುಂದಿನ ವರ್ಷದ ಕೋಟೆ ಗೋಡೆ ಹೊರಗಡೆಯಿಂದ ನೀರೇನು ಒಳಗಡೆ ಬರಬಾರ್ದು ಒಳಗಡೆ ಕೆಲವೊಂದು ಏನು ಸಂಸ್ಥೆ ಸಂಸ್ಥೆ ಅವನು ಕೂಡ ಅಟೆಂಡ್ ಮಾಡ್ತೀವಿ ಸರ್ ಪ್ರತಿ ಸರಿ ನಾವು ಒತ್ತುವರಿ ಚಲೋ ಮಾಡಿಸ್ತೀವಿ ಅಂತ ಹೇಳ್ತಿರ್ತಾರೆ ಅದು ರಾಜಕೀಯ ಪತ್ರದಿಂದಾನೇ ಒತ್ತುವರಿ ಕಡಿಮೆ ಬಂದಾಯ್ತು ನೋಡಿ ಒಂದು ಕೆಡಿ ಬಾಲಕಿಯವರು ರೆಡಿ ಒಂದು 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 ಕೆಡಿ ರಾಜಕೀಯ ಒತ್ತಡ ಏನಲ್ಲ ರಾಜಕೀಯ ಒತ್ತಡ ಕೋಟಿಗೆ

ಕೋರ್ಟ್ ಇದರಿಂದ ಸ್ವಲ್ಪ ಸಮಸ್ಯೆಗಳಾಗಿದ್ದಾವೆ ಒಂದು ಕೆಲವು ಕಡೆ ತುಂಬಿಸುವ ಅನುದಾರದ್ದು ಕೂಡ ಒಂದು ಕಡೆ ಮನೆ ಎಪ್ಪತ್ತು ಲಕ್ಷ ಬೇಕಾಗಿತ್ತು ಬೇರೆ ಒಂದು ನಾಟಕ ಮಾಡಿ ಇಲ್ಲೇ ಕೊಟ್ಟಿದ್ದು ಈಗ ಶಿವಾಜಿ ಅದ್ರ ಹತ್ರ ಏನ್ ಮಾಡ್ಬೇಕಾದ್ರು ಎರಡು ಕೊಟ್ಟು ಕರ್ಸಿಬಿಟ್ಟಿದ್ದೀನಿ ಅದಕ್ಕೆ ಅನ್ನೋದು ಕೊಡಿಸ್ಬೇಕಲ್ಲ ಅದಕ್ಕೆ ನಾನು ನಗರಾಭಿವೃದ್ಧಿ ಸಚಿವರು ಸುರೇಶ್ ಭರೋತಿ ಜೊತೆ ಮಾತಾಡ್ತೇನೆ ಅವಶ್ಯಕ ಮುಖ್ಯಮಂತ್ರಿ ಜೊತೆ ಮಾತಾಡ್ತೇನೆ ಎಲ್ಲದಕ್ಕೂ ಎಲ್ಲಿಗೂ ಕೂಡ ಹಣಕಾಸಿನ ತೊಂದರೆ ಆಗ್ಬೇಕು ಅಂದ್ಕೊಂಡು ಟೆಂಪ್ರರಿ ಮತ್ತು ಪರ್ಮನೆಂಟ್ ಎರಡನ್ನೂ ಕೂಡ ಮುಂದಿನ ಫಸ್ಟ್ ಈಗ ಒಂದು ತಿಂಗಳಲ್ಲಿ ಎಲ್ಲ ಟೆಂಪರರಿ ಕೆಲಸ ಬರಕ್ ಆ ಶಾಶ್ವತ ಕೆಲಸ ಕೂಡ ನಾವು ಆರು ತಿಂಗಳಾದ್ರೆ ಮುಗಿಸಿ ಮುಂದಿನ ವರ್ಷದಿಂದ ಇದು ಬೈಕ್ ಜೊತಾ ಇದ್ದೀವಿ ಮುಂದಿನ ವರ್ಷದ ಹೊರಗಡೆ ನೀರು ಯಾವುದು ಕೂಡ ಒಳಗಡೆ ಬರಬಾರ್ದು ಒಳಗಡೆ ಸಣ್ಣ ಪೂರ್ಣ ಕೆಲಸಗಳನ್ನ ನಾವು ಮಾಡ್ತೀವಿ